ಇನ್ನು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಲಿರುವಂತಹ ಮೂರ್ತಿಯ ಕಲ್ಲು ಈಗ ನಿಮ್ಗೆ ಗೊತ್ತಿರೋ ಹಾಗೆ ಅದು ಕರ್ನಾಟಕದ ಮೈಸೂರಿನ ಹಾರೋಹಳ್ಳಿ ಹಾಗೆ ಗುಜ್ಜೇಗೌಡನಪುರದಲ್ಲಿ ಸಿಕ್ಕಿರುವಂತಹ ಕಲ್ಲು. ಜಮೀನಿನ ಮಾಲೀಕ ರಾಮದಾಸ್ ಟಿವಿ ನೈನ್ ಜೊತೆಗೆ ಮಾತನಾಡಿದ್ದಾರೆ. ಕೃಷಿ ಮಾಡೋದಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಕಲ್ಲು ತೆಗೆಯೋಕೆ ಹೇಳಿದ್ರಂತೆ. ಆದ್ರೆ ಅದೇ ಕಲ್ಲು ಇದೀಗ ರಾಮಮೂರ್ತಿ ಆಗ್ತಾ ಇರುವಂತದ್ದು ಬಹಳ ಖುಷಿ ವಿಚಾರ ಅಂತ ಟಿವಿ ನೈನ್ ಬಳಿ ಅವರು ಹೇಳ್ಕೊಂಡಿದ್ದಾರೆ. ನಾವು ಪ್ರತಿನಿಧಿ ದಿಲೀಪ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭ ಆಗಿರುವಂಥದ್ದು. ಈ ನಡುವೆ ಮೂರ್ತಿ ಏನು ಕೆತ್ತನೆ ಆಯಿತು, ಆ ಮೂರ್ತಿಯ ಕೆತ್ತನೆಯಾದಂಥ ಶಿಲೆ ಸಿಕ್ಕಂಥ ಸ್ಥಳ ಇದೇ ಒಂದು ಸ್ಥಳ ಆಗಿರುವಂಥದ್ದು. ಇದು ಮೈಸೂರು ತಾಲೂಕಿನ ಹಾರೋಹಳ್ಳಿಯ ಜಮೀನಾಗಿರುವಂಥದ್ದು, ರಾಮದಾಸ್ ಎಂಬುವರಿಗೆ ಜೇರಿ ಸೇರಿದಂಥ ಜಮೀನಾಗಿರುವಂಥದ್ದು. ಇದೇ ಒಂದು ಸ್ಥಳದಲ್ಲಿ ಈಗ ಕಲ್ಲು ಅಂತ ಸಿಕ್ಕಿರುವಂಥದ್ದು. ಈ ಒಂದು ಸ್ಥಳದಲ್ಲಿ ಈಗ ಗ್ರಾಮಸ್ಥರು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಏನು ಆ ಹಾರೋಹಳ್ಳಿ ಮತ್ತು ಗುಜ್ಜೇಗೌಡನಪುರದ ಗ್ರಾಮಸ್ಥರು ಈಗ ಒಂದು ರೀತಿಯಲ್ಲಿ ಸಡಗರ ಸಂಭ್ರಮದಲ್ಲಿರುವಂಥದ್ದು. ಯಾಕಂದರೆ ಇದೇ ಒಂದು ಗ್ರಾಮದಲ್ಲಿ ಈ ಒಂದು ಕಲ್ಲು ಸಿಕ್ಕಿರುವಂಥದ್ದು. ಈ ಒಂದು ಕಲ್ಲಿನ ಈಗ ರಾಮಲಲ್ಲಾ ಮೂರ್ತಿ ಆಗ್ತಾ ಇರುವಂಥದ್ದು. ಈ ಕಾರಣದಿಂದಾಗಿ ನಿಜಕ್ಕೂ ಕೂಡ ಈ ಒಂದು ಗ್ರಾಮಸ್ಥರಲ್ಲಿ ಒಂದು ರೀತಿಯಲ್ಲಿ ಸಂಭ್ರಮ ಮನೆ ಮಾಡಿದೆ ಅಂತಲೇ ಹೇಳ್ಬೋದು. ಈಗ ಈ ಒಂದು ಜಮೀನಿನ ಮಾಲೀಕರಾದಂಥ ರಾಮದಾಸ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಹೇಗೆ ಅನಿಸುತ್ತೆ ಸರ್ ನಿಮ್ಮ ಜಮೀನಿನಲ್ಲೇ ಸಿಕ್ಕಿದಂಥ ಕಲ್ಲು ಈಗ ಮೂರ್ತಿ ಆಗ್ತಾ ಇದೆ?
ಸ್ವಾಮಿ, ನಾವು ಇಡೀ ಈ ಭೂಮಿಲಿ ಸಿಕ್ಕುತ್ತಂತ ನಾವು ಕನಸಲ್ಲೂ ಕಂಡಿರಲಿಲ್ಲ. ಏನೋ ಭಗವಂತನ ನೇಮಕ ಇಲ್ಲಿ ಸಿಕ್ಕಬೇಕಾಗಿತ್ತು, ಸಿಕ್ಕಿದೆ. ನಮಗೆ ತುಂಬ ಸಂತೋಷ ಆಗುತ್ತೆ. ಅದರಲ್ಲಿ ಪ್ರಪಂಚವೇ ನೋಡ್ತಾ ಇದೆ ರಾಮಮೂರ್ತಿನ ಅಯೋಧ್ಯೆಯಲ್ಲಿ ಈಗ ಬಂದು, ಅದರಿಂದ ನಮಗೆ ತುಂಬ ಸಂತೋಷ ಆಗುತ್ತೆ ಸರ್.
ಯಾವತ್ತಾರು ಅನ್ಸಿತ್ತಾ ಈ ಥರದ್ದು ನಮ್ಮ ಜಮೀನಲ್ಲಿ ಈ ಥರದ್ದು ಮೂರ್ತಿಗೆ ಸಿಗುತ್ತೆ ಅಂತ ನಿಮಗೆ?
ಇಲ್ಲಿ ಇಲ್ಲ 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 ಸರ್, ನಮಗೆ ಇದು ಕನಸಲ್ಲೂ ಗೊತ್ತಿರಲಿಲ್ಲ. ನಮ್ಮ ದೇವ ದಿಂಡಿನಲ್ಲಿ ಒಂದು ಕಲ್ಲಿತ್ತು, ಅದು ಕಲ್ಲು ಕೀಳಕ್ಕೆ ಹೋಗಿ ಆ ನಾಟಿನಲ್ಲಿ ಈಗ ಬಂಡೆ ಸಿಕ್ಕಿರೋದು.
ಹಾಂ,
ಅದರಿಂದ ನಮಗೆ ಯಾವಾಗಲೂ ಇದು ಸಿಕ್ಕುತ್ತೆ ಇಲ್ಲಿ ಅನ್ನೋ ಭಾವನೆ ಇರಲಿಲ್ಲ. ಏನೋ ದೇವರ ಇಲ್ಲಿ ಇರಬೇಕಾಗಿ ಸಿಕ್ಕಬೇಕಾಗಿತ್ತು, ಸಿಕ್ಕಿದೆ. ನಮಗೆಲ್ಲ ಸಂತೋಷ ಆಗುತ್ತೆ.
ನಿಮ್ಮ ಹೆಸರಲ್ಲೂ ರಾಮ ಇದ್ದಾನೆ.
ಇರಲಿ ಸಮಯ. ಏನೋ ನಮ್ಮ ಪೂರ್ವಿಕರು ನಮ್ಮ ರಾಮದಾಸ್ ಅಂತ ಕಟ್ಟಿದ್ರು ನಮ್ಮ ತಂದೆ ತಾಯಿಗಳು, ಅದರಿಂದ ರಾಮದಾಸ್ ಅಂತ ನಾನು ಅದೇ ಬಂದ್ಬಿಡ್ತೆ.
ನಿಮ್ಮ ಮಗ ಅವತ್ತು ಹೇಳ್ತಾ ಇದ್ರು, ಇದು ನಾವಿಲ್ಲಿ ವ್ಯವಸಾಯ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಕಲ್ಲು ಸಿಗ್ತಾ ಇತ್ತು ಅಂತ.
ಹಾಂ, ಕಲ್ಲು ಸಿಕ್ತಿತ್ತು.
ಆ ಕಾರಣದ ಅದೆಲ್ಲೋ ಒಂದು ಕಡೆ ವ್ಯವಸಾಯ ಮಾಡೋಕ್ಕಾಗದೇ ಇರೋಂಥ ಜಮೀನು ಇವತ್ತು ಪ್ರಪಂಚನೇ ನೋಡುವಂಥ ಜಾಗ ಆಗಿದೆ ಈಗ.
ಹೌದು ಸ್ವಾಮಿ, ಈಗ ಕಲ್ಲು ಸಿಕ್ಕಿ ವ್ಯವಸಾಯ ಮಾಡೋಕ್ಕೆ ಅನಾನುಕೂಲ ಆಗ್ತಾಯಿತ್ತು. ಅದು ಆ ಉದ್ದೇಶಕ್ಕೆ ನಮ್ಗೆ ಅನುಕೂಲ, ವ್ಯವಸಾಯಕ್ಕೆ ಅನುಕೂಲವಾಗಲಿ ಅನ್ನೋದ್ರ ಮೇಲೆ ಆ ಕಲ್ಲು ತೆಗಿಸೋಕೆ ಹೋಗಿ ಈ ಕಲ್ಲು ಸಿಕ್ಕಿದೆ. ಅದರಿಂದ ಭಾಳ ಸಂತೋಷ ಆಗುತ್ತೆ ಸರ್. ಅದರಲ್ಲೂ ರಾಮನ ಐದು ಐನೂರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ರು ರಾಮ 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 ರಾಮಂದಿರ ಕಟ್ಟಬೇಕು ಕಟ್ಟಬೇಕು ಅಂತ ಅಯೋಧ್ಯೆಯಲ್ಲಿ. ಅದು ಇವತ್ತು ನೆರವೇರಿದೆ. ಆ ಈ ನಮ್ಮ ಈ ಭೂಮಿಲಿ ಸಿಕ್ಕಿದಂಥ ಶಿಲೆಯಿಂದ ಆ ರಾಮರ ಮೂರ್ತಿಯಾಗಿದೆ. ಈಗ ಪ್ರಪಂಚವೆಲ್ಲ ನೋಡ್ತಾ ಇದೆ, ಸಂತೋಷ ಪಡ್ತಾವ್ರೆ. ಅದರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಿಗೆ ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ.
ಇವತ್ತೇನೆಲ್ಲ ಮಾಡ್ತಾ ಇದ್ದೀರಾ ಇಲ್ಲಿ ಜಮೀನಲ್ಲಿ?
ಇಲ್ಲಿ ಯಾವುದೇ ಪೂಜಾರ ಇದು ಅರಮನೆ ಪುರೋಹಿತರು ಬಂದು ರಾಮರ ಶಿಲೆ ಸಿಕ್ಕಿದ ಜಾಗದಲ್ಲಿ ಒಂದು ಭೂಮಿ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಬನ್ನಿ ಸ್ವಾಮಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
ಇವಿಷ್ಟು ರಾಮದಾಸ್ ಅವರ ಮಾತುಗಳಾಗಿರೋದು. ಒಂದು ರೀತಿಯಲ್ಲಿ ನಾವು ಯಾವುದೋ ಜನ್ಮದ ಪುಣ್ಯ ಮಾಡಿದ್ವಿ. ಈ ಒಂದು ಕಲ್ಲು ಜಮೀನು ಯಾವುದಕ್ಕೂ ಉಪಯೋಗ ಆಗ್ತಾ ಇರಲಿಲ್ಲ, ಈಗ ರಾಮನ ಮೂರ್ತಿ ಆಗ್ತಾ ಇರುವಂಥದ್ದು ಇದೇ ಸ್ಥಳದಲ್ಲಿ ಸಿಕ್ಕಂಥ ಕಲ್ಲಿನಿಂದ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮೈಸೂರು.